ಎಷ್ಟು ಚೆನ್ನಾಗದಲ್ವ ಮಮ್ಮಿ? ಹಾಕ್ಲಾ? ಹಾಂ, ಹ್ಞೂ, ಹಿಡ್ಕೋಳಕ್ಕಾಗಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ ಸಂಜೆ 5 ಗಂಟೆ ಆಗಿದೆ. ನಾನು ಇವಾಗ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ತರಕಾರಿಗಳಿತ್ತು, ಸ್ವಲ್ಪ ಜೋಡ್ಸಪ್ಪ ಅಂತ ಹೇಳಿದೆ, ಹಾಗಾಗಿ ಜೋಡಿಸ್ಕೊಡ್ತಾ ಇದ್ದೇನೆ. ಈ ರೀತಿ ಕೆಳಗಡೆ ಅಂತೂ ಕುತ್ಕೊಂಡು ನಂಗೆ ಜೋಡ್ಸೋಕ್ಕಾಗಲ್ಲ. ಸೊ ಮಕ್ಕಳ ಹತ್ರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸೋದನ್ನ ಅಭ್ಯಾಸ ಮಾಡಿಸಿದ್ರೆ ಆಮೇಲೆ ಆಮೇಲೆ ಅವರೇ ಹೆಲ್ಪ್ ಮಾಡ್ತಾರೆ, ಮತ್ತು ಅವ್ರಿಗೂ ಕೂಡ ಅನಿಸುತ್ತೆ ನಮ್ಮನೆ ಗಲೀಜಾಗಿದೆ, ಸೊ ನಾವು ಮಾಡ್ಕೋಬೇಕು, ಅಥವಾ ಏನಾದರೂ ಒಂದು ಸಿಂಪಲಾಗಿ ತಿಂಡಿ ಮಾಡೋದಿರ್ಬೋದು, ಅಥವಾ ಏನೇ ಆದ್ರೂ ನಾವು ಹೇಗೆ ಅಭ್ಯಾಸ ಮಾಡ್ಸಿರ್ತೀವೋ ಅದ್ರ ಮೇಲೆ ಹೋಗುತ್ತೆ. ಇವಾಗ ಟೈಮು 6:30 ಆಗಿದೆ. ಸೊ ಸ್ವಲ್ಪ ಗಸಗಸೆ ಇತ್ತು, ಇದು ಹಾಗೇ ಇತ್ತು, ನಾನು ಪಾಯಸ ಮಾಡೇ ಇರಲಿಲ್ಲ. ಇದರಿಂದ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಇದನ್ನ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಗಸಗಸೆ ಪಾಯಸ ಎದೆ ನೋವಿಗೆಲ್ಲ ತುಂಬಾ ಒಳ್ಳೆಯದು, ಹಾಗೆ ದೇಹಕ್ಕೂ ಕೂಡ ತಂಪು. ಅಂದರೆ ನಾವು ಸ್ವೀಟ್ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ನಮ್ಮ ಮನೆಯಲ್ಲಿ ಪಾಯಸ, ಈ ಕೇಸರಿ ಬಾತು, ಹಲ್ವ ಈ ಥರ ಎಲ್ಲ ಏನೂ ಮಾಡೋದಿಲ್ಲ. ಇದಕ್ಕೆ ಸ್ವಲ್ಪ ಅಕ್ಕಿ ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಗೋಡಂಬಿ ಮತ್ತು ಈ ಥರ ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸ್ನು ಸೇರಿಸ್ಕೋಬೋದು. ನಾನಿಲ್ಲಿ ಒಂದೆರಡು ಅಕ್ರೂಟ್ ಕೂಡ ಹಾಕಿದ್ದೀನಿ. ಆಮೇಲೆ ನನಗೆ ಅನ್ನಿಸ್ತು ಇದು ಜಾಸ್ತಿ ಆಗುತ್ತೆ ಪಾಯಸ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಬೆಲ್ಲ ಗೊತ್ತಾಗುತ್ತಲ್ವ ಎಷ್ಟು ಬೇಕು ಸಿಹಿ ಅಂತ ಹೇಳ್ಬಿಟ್ಟು ಅಂತ, ಹಾಗಾಗಿ ಇನ್ನು ಅರ್ಧನ ಹಾಗೆ ತೆಗೆದಿಡ್ತಾ ಇದ್ದೀನಿ. ಇನ್ನೊಂದು ಸಲ ಮಾಡ್ಕೊಂಡ್ರಾಯ್ತು ಪಾಯಸನ ಅಂತ ಹೇಳ್ಬಿಟ್ಟು ಹಾಗೆ ಬಾಕ್ಸಿಗೆ ತೆಗೆದಿಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಕೊಬ್ಬರಿ ಮತ್ತು ತೆಂಗಿನಕಾಯಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಫಸ್ಟು ಗಸಗಸೆ ಮತ್ತು ಅಕ್ಕಿನ ಪುಡಿ ಮಾಡ್ಕೊಬಿಟ್ರೆ ಬೆಸ್ಟು. ಏನಕ್ಕೆ ಅಂತ ಹೇಳಿದ್ರೆ ಇದು ತುಂಬ ಸಣ್ಣ ಇರೋದ್ರಿಂದ ಗಸಗಸೆ ನೀಟಾಗಿ ಗ್ರೈಂಡ್ ಆಗೋದಿಲ್ಲ. ಫಸ್ಟು ಪೌಡ್ರು ಮಾಡ್ಕೊಬಿಟ್ರೆ ಆಮೇಲೆ ಚೆನ್ನಾಗಾಗುತ್ತೆ. ಇವಾಗ ನಾನು ಇದನ್ನು ಫಸ್ಟು ಪೌಡ್ರು ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಇನ್ನೂ ಸ್ವಲ್ಪ ಸಣ್ಣ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಸಣ್ಣಗೆ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ಮತ್ತು ತೆಂಗಿನಕಾಯಿ ಎರಡೂ ಸೇರಿಸಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಆದರೆ ನಮ್ಮನೇಲಿ ತೆಂಗಿನಕಾಯಿ ಖಾಲಿ ಆಗಿತ್ತು, ಹಾಗಾಗಿ ಜಸ್ಟ್ ಕೊಬ್ಬರಿನೇ ಹಾಕಿದ್ದೀನಿ. ಇವಾಗ ಈ ಕಡೆ ಬೆಲ್ಲ ಕೂಡ ಕರಗ್ತಾ ಇದೆ. ಬೆಲ್ಲನ ಯಾವುದಕ್ಕೂ ಒಂದು ಸಲ ಕರಗಿಸ್ಕೋಬೇಕು. ಎಷ್ಟೇ ನಾವು ಪ್ಯೂರ್ ಆರ್ಗ್ಯಾನಿಕ್ ಅಂತ ತೊಗೊಂಡ್ರು ಕೆಲವೊಂದು ಸಲ ಅದರಲ್ಲಿ ಕಸ ಬರೋವಂಥ ಚಾನ್ಸಸ್ ಇರುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ತುಂಬ ಸಣ್ಣದಾಗಿ ಪೇಸ್ಟ್ ಮಾಡಿಕೊಂಡ್ರೆ ಅದು ಚೆನ್ನಾಗಾಗೋದು ಈ ಪಾಯಸ. ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ. ಇವಾಗ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ.
ಈ ಕಡೆ ಬೆಲ್ಲ ಕೂಡ ಕರಗಿದೆ. ಇದನ್ನೇ ಸ್ವಲ್ಪ ಮೇಲ್ಗಡೆ ಬೆಲ್ಲದ ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮಗೆ ಗಟ್ಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೋದು. ತುಂಬ ಹೈ ಫ್ಲೇಮ್ಗಿಂತ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸಿದ್ರೆ ಚೆನ್ನಾಗಾಗುತ್ತೆ. ಇವಾಗ ಹಾಲು ಸೇರಿಸಿದ್ದೀನಿ. ನಾನು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಲು ಸೇರಿಸಿದ್ದೀನಿ. ಯಾಕಂದರೆ ಇದು ಗಟ್ಟಿ ಹಾಲೇ ಅಲ್ವಾ, ಹಾಗಾಗಿ ಸಾಕು ಅಂದ್ಬಿಟ್ಟು. ಮತ್ತು ಏಲಕ್ಕಿ ಕಾಯಿನ ಕುಟ್ಬಿಟ್ಟು ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ನಾವು ಪೌಡ್ರೆಲ್ಲ ಮಾಡ್ಕೋತೀವಲ್ಲ ಗಸಗಸೆನ, ಆವಾಗಲೂ ಬೇಕಾದರೆ ಏಲಕ್ಕಿ ಕಾಯಿನ ಹಾಕೋಬೋದು. ಮೇಲೆ ಎಷ್ಟು ಬೇಕಿರೋ ತುಪ್ಪ ಹಾಕೋಬೋದು. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇದಕ್ಕೆ ಡ್ರೈ ಫ್ರೂಟ್ಸಿಂದ ಫ್ರೈ ಮಾಡಿಬಿಟ್ಟು ಸೇರಿಸ್ತಾ ಇದ್ದೀನಿ. ಅಂದರೆ ನಾನು ಎಷ್ಟು ಬೇಕೋ ಅಷ್ಟೇ ಹಾಕೋದು, ತುಪ್ಪ ಎಣ್ಣೆನ ತುಂಬ ಓವರಾಗಿ ಹಾಕೋದಿಲ್ಲ. ಯಾಕಂದರೆ ಈಗಲೇ ಸ್ವಲ್ಪ ದಪ್ಪ ಇದ್ದೀವಲ್ವ, ಇನ್ನೂ ದಪ್ಪ ಆಗ್ತೀವಿ ಅಂತ ಅಷ್ಟೇ. ಸೊ ತಿನ್ನಲಿ ತಿಂದೇ ಇರಲಿ, ದಪ್ಪ ಅಂತೂ ಆಗ್ತೀವಿ. ಈಗ ಮೊದಲಷ್ಟು ಏನು ಕೆಲಸ ಮಾಡ್ತಲ್ಲ, ವಾಕ್ ಮಾಡೇ ನಾನು ಸುಮಾರು 5 ತಿಂಗಳ ಮೇಲಾಗೋಯ್ತು. ಇನ್ನೂ ನನಗೆ ಮನೆಯಲ್ಲೇ ಕರೆಕ್ಟಾಗಿ ಸ್ವಲ್ಪ ಜಾಸ್ತಿ ಓಡಾಡೋಕ್ಕಾಗಲ್ಲ, ಹಾಗಾಗಿ ಎಲ್ಲೂ ವಾಕು ಹೋಗ್ತಾಯಿಲ್ಲ, ಎಲ್ಲೂ ಇಲ್ಲ. ಇವಾಗ ನೋಡಿ ಪಾಯಸ ರೆಡಿ ಆಯಿತು. ಇಲ್ಲಿ ನಾನು ಇದು ಕರೆಕ್ಟಾಗಿದೆಯಾ ಏನೋ ಅಂತ ಏನೂ ನೋಡಿಲ್ಲ. ಸೊ ಅಪರೂಪಕ್ಕೆ ಮಾಡಿದ್ದೀನಲ್ವ, ಹಾಗಾಗಿ ಇವಾಗ ದೀಪ ಹಚ್ಬೇಕಾರೆ ದೀಪ ಹಚ್ಚಿ ಆಗಿತ್ತು. ಆದ್ರೂ ಪಾಯಸನ ಇಟ್ಬಿಟ್ಟು ಇನ್ನೊಂದು ಸಲ ತುಪ್ಪದ ದೀಪನ ಹಚ್ಚು, ಅಪರೂಪಕ್ಕೆ ಮಾಡಿದಾಗ ಅಂತ ಹೇಳಿದೆ. ಸೊ ನಮ್ಮ ಸಚ್ಚು ಹಚ್ದ. ಈ ರೀತಿ ಅಪರೂಪಕ್ಕೆ ಸಿಹಿ ಮಾಡಿದಾಗ ದೇವ್ರಿಗೆ ದೀಪ ಹಚ್ಚಿ, ಇಲ್ಲಿ ನೋಡಿ ಕಸ, ಇದು ಬೆಲ್ಲದಲ್ಲಿರೋವಂಥ ಕಸ. ಇವಾಗ ಅವನಿಗೂ ಕೂಡ ಪಾಯಸನ ಹಾಕ್ಕೊಡ್ತಾಯಿದ್ದೀನಿ. ಇನ್ನೂ ಇವಾಗ ಟೈಮು ಒಂದು 6:45 ಅಷ್ಟೇ. ಇಷ್ಟು ಬೇಗ ಏನಕ್ಕೆ ಅಡುಗೆ ಅಂತ ಹೇಳ್ಬಿಟ್ಟು ಅಂತ ಈ ಫಸ್ಟು ಪಾಯಸ ಕುಡಿಯೋಣ, ಆಮೇಲಿಂದ ಮಾಡ್ಕೊಳ್ಳೋಣ ಅಂತ ಅಂದೆ. ಸೊ ಇವಾಗ ನಾನು ಮತ್ತು ಅವನು ಇಬ್ಬರೂ ಪಾಯಸನ ಕುಡಿತಾಯಿದ್ದೀವಿ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ ಅಷ್ಟೆ. ಅಂದರೆ ಅವನು ಅಷ್ಟೇ ಅಪರೂಪಕ್ಕೆ ಅವನು ಇಷ್ಟೇ ಕುಡ್ದಿದ್ದು, ಮತ್ತೆ ಈ ಪಾಯಸನೇ ನಮಗೆ ಬೆಳಗ್ಗೆ ತನಕನೂ ಇತ್ತು. ಸೊ ಇವಾಗ ಗೆಣಸಿತ್ತು, ಗೆಣಸನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ಚಿಪ್ಸ್ದು ಸ್ಲೈಸರಿಂದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಗೆಣಸಿದೆ ಹಾಗೆ ಎತ್ತಿಟ್ಟೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಗೆಣಸಲ್ಲಿ ಪಕೋಡ ಥರ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಒಂದು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೀನಿ. 1-2 ಸ್ಪೂನು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮಾಮೂಲಿ ನಾವು ಈರುಳ್ಳಿ ಪಕೋಡ ಎಲ್ಲ ಮಾಡ್ತೀವಲ್ಲ ಅದೇ ರೀತಿ, ಆದರೆ ಕಾರ್ನ್ಫ್ಲೋರ್ ಹಾಕಲ್ಲ, ಇಲ್ಲಿ ನಾನು ಕಾರ್ನ್ಫ್ಲೋರ್ ಹಾಕಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಹಾಗೆ ಸ್ವಲ್ಪ ಸೋಡಾ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ತಕ್ಲಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮಾಮೂಲಿ ಗೆಣಸನ್ನ ತಿಂದರೆ ಅಷ್ಟು ರುಚಿ ಅಂತ ಅನಿಸಲ್ಲ. ಮತ್ತು ಇನ್ನೊಂದು ಏನಂತಂದರೆ ಗೆಣಸಲ್ಲಿ ಜಾಮೂನ್ ಕೂಡ ಮಾಡಿದ್ದೆ ಒಂದು ಸಲ, ಅದು ಚೆನ್ನಾಗಿ ಬರುತ್ತೆ ಗೆಣಸಲ್ಲಿ ಜಾಮೂನು. ಅದಕ್ಕೆ ಮಿಲ್ಕ್ ಪೌಡ್ರನ್ನ ಸೇರಿಸ್ಕೋಬೇಕು. ಮಿಲ್ಕ್ ಪೌಡ್ರು ಇರಲಿಲ್ಲ, ಹಾಗಾಗಿ ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಪಕೋಡ ಥರ ಟ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಒಂದೊಂದು ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಂದು ಸಲ ಅಂಟ್ಕೊಂಡಂಗೆ ಆಗ್ಬಿಟ್ಟಿರುತ್ತಲ್ವಾ, ಇದನ್ನು ಬೇಕಿದ್ರೆ ಚಾಕುನಲ್ಲೂ ದಪ್ಪವಾಗಿ ಕಟ್ ಮಾಡ್ಕೋಬೋದು. ನಾನು ಬೇಯುತ್ತೋ ಬೇಯಲ್ವೋ ಬೇಡ ಅಂದ್ಬಿಟ್ಟು ಸ್ಲೈಸರಲ್ಲೇ ಕಟ್ ಮಾಡಿದ್ದು. ಆದರೆ ಚೆನ್ನಾಗಿ ಬಂದಿತ್ತು ಮಾತ್ರ, ಚೆನ್ನಾಗಿರುತ್ತೆ. ಅಂದರೆ ಆವಾಗಲೇ ತಿನ್ನಬೇಕು. ಇವತ್ತು ಈ ಥರ ಎಲ್ಲ ಮಾಡಿಬಿಟ್ಟು ನಾಳೆಗೆ ತಿಂತೀನಿ ಅಂದರೆ ಅದು ಗರ್ಗರಿಯಾಗಿರೋದಿಲ್ಲ, ಮೆತ್ತಗಾದಂಗೆ ಆಗಿರುತ್ತೆ ಅಷ್ಟೇ. ಬಟ್ ಚೆನ್ನಾಗಂತೂ ಇರುತ್ತೆ ಮಾತ್ರ. ಅಂದರೆ ಚಿಪ್ಸ್ಗಿಂತನೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಮತ್ತು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಅದೆಲ್ಲ ಚೆನ್ನಾಗಿರುತ್ತೆ. ಇದನ್ನು ನಾನು ಇವಾಗ 2 ಸಲ ಹಾಕಿದ್ದೆ ಇದೇ ರೀತಿ ಎಣ್ಣೆಯಲ್ಲಿ. ಆಮೇಲೆ ಇನ್ನೊಂದು ಸ್ವಲ್ಪ ಇತ್ತು, ನಂಗೆ ಸಾಕು ಅಂತ ಅನ್ನಿಸ್ತು, ಅದನ್ನು ಬೆಳಗ್ಗೆಗೆ ಹಾಕಿದ್ದೆ. ಮತ್ತು ಅಡುಗೆ ಕೂಡ ಮಾಡಿದೆ. ಏನಿಲ್ಲ, ಮಾಮೂಲಿ ರೈಸ್ ಮಾಡಿದೆ ನೋಡಿ, ನಾನು ಪಾತ್ರೆನೆಲ್ಲ ರೈಸ್ ಮಾಡಿರೋದು. ಹಾಗೆಯೇ ಹುರುಳಿಕಾಳು ಮತ್ತು ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮಾಡಿದೆ. ಇದು ನಾನು ಸಚ್ಚಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನು ಇದು ಇಷ್ಟಪಡಲ್ಲ, ಉಪ್ಸಾರು ಇಷ್ಟಪಡಲ್ಲ ಮತ್ತು ಸೊಪ್ಪು ಇಷ್ಟಪಡಲ್ಲ, ನಂಗೆ ಸಾಕು ಸಾಕು ಅಂತ ಹೇಳ್ತಾನೆ. ಆದರೆ ಖಾರ ಮಾತ್ರ ಓವರಾಗಿ ತಿಂತಾನೆ. ಇವಾಗ ಟೈಮು 8:30 ಆಗಿದೆ. ಸೊ ನಮ್ಮದು ಊಟ ಕೂಡ ಆಯಿತು. ಇವತ್ತು ವಿಡಿಯೋ ಇಷ್ಟೇ ನಾನು ತೆಗೆದಿರೋವಂಥದ್ದು. ನೆಕ್ಸ್ಟ್ ಡೇ ಟೈಮ್ ಸುಮಾರು 6:15 ಆಗಿದೆ. ಸೊ ವಾತಾವರಣ ಒಂಥರ ಕೂಲಾಗಿದೆ, ಹಕ್ಕಿಗಳೆಲ್ಲ ಚಿಲಿಪಿಲಿ ಅಂತ ಹೇಳ್ತಾ ಇರೋವಂಥದ್ದು. ಈಚೆನಲ್ಲಿ ಸ್ವಲ್ಪ ನಾನು ಓಡಾಡ್ತೀನಿ. ಆಮೇಲೆ ತಿಂಡಿ ಮಾಡೋದಕ್ಕೆ ಬಂದೆ. ಸೊ ಹಾಗೆಯೇ ಒಲೆ ಕಾಯಿಸ್ಬಿಟ್ಟಿರ್ತೀನಿ, ನೀರು ಕೂಡ ಕಾಯ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಸ್ನಾನಕ್ಕೆ. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ನೈಟೇ ಮುಗಿಸಿರೋದ್ರಿಂದ ನನಗೆ ಏನೂ ಕ್ಲೀನಿಂಗ್ ಇರೋದಿಲ್ಲ. ಇಲ್ಲಿ ಸ್ವಲ್ಪ ಮೆಂತ್ಯ ಮತ್ತು ದ್ರಾಕ್ಷಿನ ನೆನೆಸಿದ್ದೀನಿ. ಅಂದರೆ ಕಾಮಕಸ್ತೂರಿ ಬೀಜನ ಒಂದು ಸಲ ತಿಂತಾಯಿದ್ದೆ. ಅಂದರೆ ಅದು ಡೈಲಿ ತಿಂದರೆ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಕಿಡ್ನಿನಲ್ಲಿ ಸ್ಟೋನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕು. ಇದು ಮೆಂತ್ಯನ ನೆನೆಸಿದ್ದೀನಿ. ಮೆಂತ್ಯನೂ ಅಷ್ಟೇ ನೆನೆಸ್ಬಿಟ್ಟು ನೀರನ್ನ ಕುಡಿದು ಮತ್ತು ಮೆಂತ್ಯನ ಅಗೆದು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಹೀಟ್ ಕಂಟೆಂಟ್ ಅನ್ನೋದು ಕಡಿಮೆ ಆಗುತ್ತೆ ಮತ್ತು ತಂಪು ಮೆಂತ್ಯ. ಹಾಗೆಯೇ ಈ ದ್ರಾಕ್ಷಿನೂ ಅಷ್ಟೇ, ಇದು ರಕ್ತಹೀನತೆ ಇರುತ್ತಲ್ಲ ಅದನ್ನು ತೆಗೆಯುತ್ತೆ, ಬ್ಲಡ್ ಕಂಟೆಂಟ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಇದನ್ನು ನಾನು ಸದ್ಯಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಮೆಂತ್ಯ ನೀರು ಅದು ಮೆಂತ್ಯ ಎಲ್ಲ ಕುಡಿದ್ಬಿಟ್ಟು ಇವನಿಗೆ ತಗೋ ಕುಡಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಇವಾಗ ತಿಂಡಿ ಮಾಡಬೇಕಿತ್ತು, ಹಾಗಾಗಿ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ತರಕಾರಿ ಕಟ್ ಮಾಡೋದ್ರಲ್ಲೇ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಕಡಲೆಕಾಯಿ ಬೀಜ, ಈರುಳ್ಳಿ, ಹಸಿ ಶುಂಠಿ, ಟೊಮೊಟೊ, ಹಾಗೆ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಡಬಲ್ ಬಾಯ್ಲಿಂಗಲ್ಲಿ ನಾವು ಫ್ರೈ ಮಾಡಿಬಿಟ್ಟು ಆಮೇಲೆ ಖಾರನ ಗ್ರೈಂಡ್ ಮಾಡಿಕೊಂಡು ಮಾಡೋದ್ರಿಂದ ಪಲ್ಯ ಆಗಿರ್ಬೋದು, ಗೊಜ್ಜಾಗಿರ್ಬೋದು ಚೆನ್ನಾಗಿ ಬರುತ್ತೆ. ಸೊ ನಾನು ಕಾಯಿ ಪೀಸಸ್ನ ಹಾಗೆ ಹಾಕೋದು, ನಾನು ತುರಿದೆಲ್ಲ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಕ್ಯಾರೆಟು, ಬೀನೀಸು, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು, ಸೀಮೆ ಬದನೆಕಾಯಿ, ಹಾಗೆ ಸ್ವಲ್ಪ ಗೆಣಸಿತ್ತಲ್ಲ ಅದು ಎಲ್ಲನೂ ಕಟ್ ಮಾಡಿ ಹಾಕಿದ್ದೀನಿ. ನನಗೆ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಕುಕ್ಕರಲ್ಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕ್ಬಿಟ್ಟು ಈ ಖಾರನ ಗ್ರೈಂಡ್ ಮಾಡಿಕೊಂಡು ತರಕಾರಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಾರ್ಮಲಾಗಿ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಅದೇ ರೀತಿಯೇ ತರಕಾರಿ ಗೊಜ್ಜನ್ನ ಮಾಡುವಂಥದ್ದು. ಏನು ಇಷ್ಟೊಂದು ತರಕಾರಿ ಗೊಜ್ಜಿದೆ ಅಂತ ಅಂದ್ಕೋಬೇಡಿ, ನಮಗೆ ಸಂಜೆನೂ ಇದೇ ಆಗುತ್ತೆ. ಮತ್ತು ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇದು ಹೊಸ್ದಾಗಿ ತರಕಾರಿ ಇತ್ತಲ್ಲ, ಹಾಗಾಗಿ ಇದೆಲ್ಲ ಹಳೆ ತರಕಾರಿ ಖಾಲಿ ಆಗಲಿ ಅಂತ ಇಷ್ಟನ್ನು ಒಂದೇ ಸಲ ಮಾಡ್ತಾಯಿದ್ದೀನಿ ನಾನು ಅಷ್ಟೇ. ವೇಸ್ಟ್ ಆಗೋದಕ್ಕಿಂತ ಬೆಸ್ಟ್ ಅಂತ ಹೇಳ್ಬಿಟ್ಟು ಅಂತ. ಟೈಮ್ ಇದ್ದಿದ್ರೆ ಪಾತ್ರೆಗೆ ಹಾಕ್ತಾಯಿದ್ದೆ, ಟೈಮ್ ಇರಲಿಲ್ಲ, ಹಾಗಾಗಿ ಕುಕ್ಕರಲ್ಲಿ ಹಾಕಿದ್ದೀನಿ. ಒಂದು ವಿಸಲ್ ಅಷ್ಟೇ ನಮ್ಮದು ಕುಕ್ಕರು, ಒಂದು ವಿಸಲ್ಗೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಇವಾಗ ಇದಕ್ಕೆ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಮಟನ್ ಸಾಂಬಾರು ಖಾರದ ಪುಡಿ. ನಾವು ಸಾಮಾನ್ಯವಾಗಿ ಪಲ್ಯ ಗೊಜ್ಜಿಗೆಲ್ಲ ಇದನ್ನೇ ಯೂಸ್ ಮಾಡುವಂಥದ್ದು. ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ತರಕಾರಿನ, ರುಚಿಯಾಗಿರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇವಾಗ ಇದು ಫೈನ್ ಪೇಸ್ಟ್ ಆಗಿದೆ ನೋಡಿ. ಈ ರೀತಿ ಇವಾಗ ಮಸಾಲೆನ ಸೇರಿಸ್ಬಿಟ್ಟು ತರಕಾರಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲಿಂದ ಅದಕ್ಕೆ ನೀರು ಹಾಕಬೇಕು. ಆವಾಗ ತರಕಾರಿ ರುಚಿಯಾಗಂತ ಅನಿಸುತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ತರಕಾರಿಗೆ ಉಪ್ಪು ಖಾರನೇ ಹಿಡ್ದಿರಲ್ಲ, ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ಇವಾಗ ನಾನು ನೀರು ಸೇರಿಸಿ ಇಡ್ತಾ ಇದ್ದೀನಿ. ಪರೋಟ ತಂದಿರೋ ಅಂಥದ್ದು ಇತ್ತಲ್ಲ, ಸೊ ಅಂಗಡಿದು ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಇದು ಗೆಣಸು ಸ್ವಲ್ಪ ಇತ್ತು, ಹಾಗಾಗಿ ಇದನ್ನು ಕೂಡ ಇಷ್ಟೇ ಇದ್ದಿದ್ದು ಫ್ರೈ ಮಾಡ್ತಾಯಿದ್ದೀನಿ. ಫ್ರಿಜ್ಗೆ ಎತ್ತಿಟ್ಟಿದ್ದೆ. ಒಂದೇ ಸಲ ನಾವು ಓವರಾಗೂ ಕೂಡ ತಿನ್ನೋದಿಲ್ಲ. ಪರೋಟ ಅಷ್ಟು ಖಾಲಿ ಮಾಡಿಬಿಡೋಣ, ಅದು ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಅಂತ. ಸೊ ಅದೊಂದು ಪ್ಯಾಕ್ ಇತ್ತು, ಅದನ್ನು ಖಾಲಿ ಮಾಡಿದೆ ಒಂದಿನ ಅಷ್ಟೇ. ಸೊ ಯಾರೂ ಅಷ್ಟು ಮೈದಾನ ತಿನ್ನೋದಕ್ಕೆ ಹೋಗ್ಬೇಡಿ, ಅಷ್ಟು ಅದು ನಿಜವಾಗ್ಲೂ ಅದೊಂದು ರೀತಿ ಸ್ಲೋ ಪಾಯ್ಸನ್ ಅಂತಲೇ ಹೇಳ್ಬೋದು ಮೈದಾ. ನಾನಂತೂ ಮೈದಾ ಹಿಟ್ಟೇ ತರಿಸಲ್ಲ ಅಷ್ಟಾಗಿ. ಇನ್ನು ಅವನು ಸ್ಕೂಲಿಗೆ ಹೋದ್ಮೇಲೆ ನಾನೆಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಒರೆಸಿ, ನನಗಿವಾಗ ಕೆಲಸಗಳು ಲೇಟೇ ಆಗುತ್ತೆ. ನಾನು ಸ್ನಾನ ಮಾಡೋದು ಲೇಟೇ, ಪೂಜೆನೂ ಲೇಟೇ. ಬೆಳಗ್ಗೆ ಪೂಜೆ ಕಾಯಮಿಲ್ಲ, ಆದರೆ ಸಂಜೆ ಪೂಜೆ ಅಂತೂ ಮಿಸ್ ಮಾಡದೆ ಮಾಡ್ತೀನಿ. ಇವಾಗ ಬಟ್ಟೆ ತೊಳ್ಕೊಬೇಕಿತ್ತು, ಹಾಗಾಗಿ ಇಲ್ಲಿ ತೊಳ್ಕೊತಾ ಇದ್ದೀನಿ ನನ್ನ ಬಟ್ಟೆಗಳನ್ನ. ಯಾಕಂದರೆ ಫಸ್ಟು ನಾನು ಎಷ್ಟು 5 ಗಂಟೆಗೆ ಸ್ನಾನ ಮಾಡಿ ಪೂಜೆ ಮಾಡಿ ವಾಕ್ ಹೋಗಿದ್ದು ಬಂದು ತಿಂಡಿ ಮಾಡ್ತಾಯಿದ್ದೆ. ಸೊ ಇವಾಗ ಅಷ್ಟು ಹೆಲ್ತಿ ಇಲ್ಲ, ಹಾಗಾಗಿ ಬೆಳಗಿನ ಪೂಜೆ ಒಂದೊಂದು ಸಲ ಲೇಟ್ ಆಗುತ್ತೆ. ಒಂದೊಂದು ಸಲ ಈ ರೀತಿ ನೀರು ಬಂತು ಅಂತಂದರೆ ಇನ್ನೂ ಲೇಟ್ ಆಗುತ್ತೆ. ಮಧ್ಯಾಹ್ನ ಮೇಲೆ ಪೂಜೆ ಮಾಡೋದಕ್ಕೆ ಹೋಗಲ್ಲ, ಸಂಜೆ ಪೂಜೆ ಮಾಡ್ತೀನಿ. ಕೆಲವರು ಹೇಳ್ತಾರೆ ಇಂಡೈರೆಕ್ಟಾಗಿ ಈ ಥರ ಯೂಟ್ಯೂಬು ಫೇಸ್ಬುಕ್ಕೆಲ್ಲ ಮಾಡೋದಕ್ಕಿಂತ ಹೋಗಿ ಹೊರಗಡೆ ಕೆಲಸ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ಅಂತ. ಮಾಡ್ಬೋದು, ಇಲ್ಲ ಅಂತನಲ್ಲ. ಬಟ್ ನನಗೆ ಹೆಲ್ತ್ ಅಷ್ಟು ಸಪೋರ್ಟ್ ಮಾಡಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋಕ್ಕಂತೂ ನನ್ನ ಕೈಲಿ ಆಗೋದೇ ಇಲ್ಲ. ಏನೇ ಇದ್ರೂ ಒಂದು 2 ಅವರ್ಸು 3 ಅವರ್ಸ್ ಎಲ್ಲ ಕೆಲಸ ಮಾಡಿದ್ರೆ ನನಗೆ ಅರ್ಧ ಗಂಟೆ ರೆಸ್ಟ್ ಬೇಕು. ಸೊ ಹಾಗಾಗಿ ಯಾರು ಏನೇ ಹೇಳಿದ್ರು ಹೊರಗಡೆ ಕೆಲ್ಸಕ್ಕೆ ಹೋಗೋ ಅಂತ ಏನು ಹೇಳ್ತಾರೆ ಅದಕ್ಕೆ ಶಕ್ತಿ ನನಗಿಲ್ಲ. ಸೊ ಹಾಗಾಗಿ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋಕೆ ನಾನು ಇಷ್ಟಪಡಲ್ಲ. ಅಂಥ ಅವಶ್ಯಕತೆ ಆಗಲಿ ಅನಿವಾರ್ಯ ಆಗಲಿ ನನಗೆ ಇಲ್ಲಕ್ಕೂ ಇಲ್ಲ, ಕೆಲಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅಂತ. ಇವಾಗ ಈಚೆನಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಅರೌಂಡ್ ಟೈಮು 1 ಗಂಟೆ ಆಗಿದೆ. ಈ 1 ಗಂಟೆಯಿಂದ 4:30 5 ಗಂಟೆ ತನಕ ನನಗೆ ರೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲ ಮಲಗಿರ್ತೀನಿ, ಇಲ್ಲ ಅಂದರೆ ಏನಾದರೂ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿರ್ತೀನಿ. ಇದು ಸಂಜೆ ದೀಪ ಹಚ್ಚಿದ್ದೀನಿ. ಆದರೆ ನನ್ನ ಕೈಲಿ ತುಂಬ ಓವರಾಗಿ ಕಂಟಿನ್ಯೂಸ್ ಆಗಂತೂ ಕೆಲಸ ಮಾಡೋಕ್ಕಾಗಲ್ಲ. ಫಸ್ಟು ಮಾಡ್ತಾಯಿದ್ದೆ. ಇವಾಗ ಸುಮಾರು ನನ್ನ ಎನರ್ಜಿ ಕಮ್ಮಿಯಾಗಿ 5-6 ವರ್ಷವೇ ಆಯಿತು. ಇನ್ನು ಈ ಥರ ಮನೆಯಲ್ಲಿ ಏನಾದ್ರು ನೆಗೆಟಿವ್ ಎನರ್ಜಿ ಇದೆ ಅನ್ಸಿದ್ರೆ ಒಂದು ಗಾಜಿನ ಲೋಟಕ್ಕೆ ನೀರು ಹಾಕ್ಬಿಟ್ಟು ಒಂದು ನಿಂಬೆ ಹಣ್ಣನ್ನು ಹಾಕಿ, ಈ ನಿಂಬೆ ಹಣ್ಣನ್ನು ಸ್ವಲ್ಪ ವಾರಕ್ಕೆ ಒಂದು ಸಲ ಅಥವಾ ನೀರು ಗಲೀಜಾಗಿದೆ ಅಂತ ಅನ್ಬೇಕಾದ್ರೆ ಚೇಂಜ್ ಮಾಡಬೇಕು. ಹಾಗೆ ಒಂದೆರಡು ಕ್ಲಿಪ್ ತೊಗೊಂಡಿದ್ದೆ ಇಲ್ಲೇ, ಎರಡಕ್ಕೆ 30 ರೂಪಾಯಿ. ನನ್ನ ತಲೆಯಲ್ಲಿ ಜಾಸ್ತಿ ಖಾಲಿ ಆಗ್ತಾ ಇರುತ್ತೆ ಕ್ಲಿಪ್ಪು, ಕೆಳಗಡೆ ಬಿದ್ದು ಬಿದ್ದುನೇ ಒಡೆದೋಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೈಟ್ ಊಟ ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ, ಯಾಕಂದರೆ ಬೆಳಿಗ್ಗೆ ಮಾಡಿದ್ನಲ್ಲ ಗೊಜ್ಜು ಅದೇ ಇತ್ತು. ಸೊ ಹಾಗಾಗಿ ನೋಡಿ ಇನ್ನೂ ಇಷ್ಟಿದೆ ಗೊಜ್ಜು. ಬೆಳಿಗ್ಗೆ ತಿಂದಿದ್ವಿ, ಮಧ್ಯಾಹ್ನ ಸ್ವಲ್ಪ ತಿಂದಿದ್ದೆ. ಸೊ ಇವಾಗ ನೈಟ್ ಇದೇ ಇತ್ತಲ್ಲ ಅಂತ ಊಟ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. Thank you, bye.